ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ, ತುಂಬ ಪ್ರಮುಖವಾದ ದಿನ ಇವತ್ತು, ನಮಗೆ ತುಂಬ ಪ್ರಾಮುಖ್ಯತೆ ಕೊಡಬೇಕಾದ ದಿನ. ಸೊ ಏನಪ್ಪ ಅಂದರೆ, ಇನ್ನೂರು ವರ್ಷಗಳ ಆಳ್ವಿಕೆಗೆ ಧಿಕ್ಕಾರ ಸಾರಿ ಬ್ರಿಟಿಷರನ್ನು ಪರಕೀಯರನ್ನು ಒಡೆದೋಡಿಸಿದ ದಿನವಿದು. ನಮ್ಮನ್ನು ವ್ಯಾಪಾರದ ಮೂಲಕ ಡಚ್ಚರು, ಪರಕೀಯರು, ಬ್ರಿಟಿಷರು ಇನ್ನೂರು ವರ್ಷಗಳ ಕಾಲ ಆಳಿ ನಮ್ಮ ಸಂಪತ್ತುಗಳನ್ನು ಬ ಸಂಪತ್ತು ಭರಿತವಾದ ದೇಶವನ್ನು, ಈ ಸಂಪತ್ತಿನ ದೇಶವನ್ನು ಕೊಳ್ಳೆ ಹೊಡೆದ ದಿನ ಇದು. ಸೊ ಇದು ನಮಗೆ ತುಂಬ ಸುಲಭವಾಗಿ ಈಸಿಯಾಗಿ ಸಿಕ್ಕಿರುವುದಲ್ಲ. ಎಷ್ಟೋ ಮಹಾನ್ ಗಣ್ಯ ವ್ಯಕ್ತಿಗಳ ರಕ್ತದಾನದ ದಿನ ಇದು. ಎಷ್ಟೋ ಮಹಾನ್ ಗಣ್ಯ ವ್ಯಕ್ತಿಗಳ ರಕ್ತದಾನಕ್ಕೆ ಸಿಕ್ಕ ಕೃತಜ್ಞತೆಯ ದಿನ ಇದು. ಎಷ್ಟೋ ಹೋರಾಟಗಳಿಗೆ ಸಿ ದೊರೆತ ದಿನ ಇದು ನಮಗೆ. ನಮಗೆ ಈ ಬ್ರಿಟಿಷರು ಏನಕ್ಕಪ್ಪ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಕೊಟ್ಟರು? ಅದು ಆತುರ ಆತುರವಾಗಿ ಅರ್ಧ ರಾತ್ರಿಯಲ್ಲಿ ಸ್ವಾತಂತ್ರ್ಯವನ್ನು ಯಾಕೆ ಬದಲಾವಣೆ ಮಾಡಿ ಕೈ ಬದಲಾವಣೆ ಮಾಡಿ ಕೊಟ್ಟು ಹೋದರು? ಅದನ್ನು ಮೂಲ ಹಿಂದಿನ ಮೂಲ ಏನಿರಬಹುದು, ಅವರ ಉದ್ದೇಶ ಏನಾಗಿತ್ತು? ಸೊ ಇದಕ್ಕೆ ನಮಗೆ ಆತಾತುರವಾಗಿ ಕೊಡುವ ಉದ್ದೇಶ ಏನು ಅವರದು ಅಂತ ನೋಡ್ತಾ ಹೋಗೋಣ. ಸೊ ಅವರೇನು ಪುಕ್ಸಟೆಯಾಗಿ ಏನು ನಮಗೆ ಕೊಟ್ಟು ಹೋಗಿರೋದಲ್ಲ, ಅದರ ಹಿಂದೆ ಸಾ ಎಷ್ಟೋ ಸಾವಿರ ಗಣ್ಯ ವ್ಯಕ್ತಿಗಳು ರಕ್ತವನ್ನು ಹರಿಸಿದ್ದಾರೆ, ತಮ್ಮ ಸಂಸಾರವನ್ನು ತೊರೆದಿದ್ದಾರೆ, ಫ್ಯಾಮಿಲಿಯನ್ನು ತೊರೆದಿದ್ದಾರೆ. ಸೊ ಅಂಥ ಮಹಾನ್ ಗಣ್ಯ ವ್ಯಕ್ತಿಗಳನ್ನು ನೆನೆ ನೆನೆಯುತ್ತಾ ಹೋಗೋಣ ನಾವು. ಸೊ ಇದೇನಪ್ಪ ಅಂದರೆ ನಮಗೆ ಸುಮ್ಮನೆ ಸಿಂಪಲಾಗಿ ಸಿಕ್ಕಿರುವಂಥದ್ದಲ್ಲ. ಇದರ ಹಿಂದೆಗಡೆ ಶಾಂತಿಕಾರಿಗಳು ಮತ್ತು ಕ್ರಾಂತಿಕಾರಿಗಳು ಅಂದ್ಬಿಟ್ಟು ಎರಡು ಹೋರಾಟಗಾರರು ಮಾಡಿರುವಂಥ ದೊಡ್ಡ ತ್ಯಾಗದ ಉದ್ದೇಶವೇ ನಮಗೆ ಸಿಕ್ಕಂಥ ಮಹಾನ್ ದೊಡ್ಡ ನಿಧಿಯೇ ಈ ಸ್ವಾತಂತ್ರ್ಯ. ಸೊ ನಮ್ಮ ದೇಶ ಏನಪ್ಪ ಅಂದರೆ ತುಂಬ ಸಂಪದ್ಬೂರ ಸಂಪದ್ಭರಿತ ದೇಶ ಇದು. ಇಡೀ ಪ್ರಪಂಚದಲ್ಲೇ ನಮ್ಮ ದೇಶದಷ್ಟು ಸಂಪದ್ಭರಿತ ದೇಶ ಬೇರೊಂದಿಲ್ಲ. ಅಷ್ಟು ಸಂಪದ್ಭರಿತ ದೇಶ ಇತ್ತು. ರೋಡ್ ರೋಡ್ಗಳಲ್ಲೇ ಚಿನ್ನ, ವಜ್ರ ವೈಡೂರ್ಯಗಳನ್ನು ಮಾರುವಂಥ ದೇಶ ಇತ್ತು. ಇದನ್ನು ಕಂಡಂಥ ಪರಕೀಯರು, ಟರ್ಕಿಯರು, ಪೋರ್ಚುಗೀಸರು, ಮೊಘಲರು ಇವರೆಲ್ಲ ಏನು ಮಾಡಿದ್ರಪ್ಪ ಅಂದರೆ, ಈ ಭಾರತ ಅನ್ನೋ ಒಂದು ದೇಶದಲ್ಲಿ ಇಷ್ಟೊಂದು ಸಂಪತ್ತಿದೆ, ಸೊ ನಾವು ಇಲ್ಲಿ ಒಂದು ವ್ಯಾಪಾರನೂ ಮೂಲ ಹೋಗ್ಬಿಟ್ಟದ್ದೆ ವ್ಯಾಪಾರ ಮಾಡ್ತೀವಿ ಅನ್ನೋ ಪ್ರಕಾರ ಹೋಗಿ ಅಲ್ಲಿರೋ ಸಂಪತ್ತನ್ನು ದೋಚಬೇಕು ಅಂತ ಯೋಚನೆ ಮಾಡಿದ್ರು. ಸೊ ಹಂಗೆ ಬಂದರು, ದೋಚಿದ್ರು. ದೋಚೋ ಉದ್ದೇಶ ಏನಪ್ಪ ಅಂದರೆ, ನಮ್ಮಲ್ಲಿ ಹೊಂದಾಣಿಕೆ ಇರಲಿಲ್ಲ, ಜಾತಿ ಜಾತಿಗಳ ಮೇಲೆ, ಧರ್ಮ ಧರ್ಮಗಳ ಮೇಲೆ ಕಿತ್ತಾಡ್ತಾ ಇದ್ದರು. ಸೊ ಇದನ್ನೇ ಅವರು ಲಾಭವಾಗಿ ಇಟ್ಕೊಂಡು ಆವಾಗ ಟೋಟಲ್ ಒಂದು ಐನೂರ ಐ ನಲವತ್ತೈದು ರಾಜ್ಯಗಳು ಇದ್ವು ಅಂದರೆ ಐನೂರ ನಲವತ್ತೈದು ಫ್ಲಾಗ್ಗಳಿದ್ವು. ಇವಾಗ ಏನು ನಾವು ನೋಡ್ತೀವಿ, ಭಾರತಾಂಬೆಗೆ ಒಂದೇ ದೇಶ, ಭಾರತ ಮಾತೆ ಒಂದೇ ಧ್ವಜ, ಆ ಥರ ಇದೆ. ಅವಾಗ ಏನಂದರೆ ಐನೂರು ರಾಜ್ಯಗಳು, ಐನೂರು ದೇಶಗಳು, ಐನೂರು ಫ್ಲಾಗ್ಗಳಿದ್ವು. ಹಂಗಾಗಿ ಅವರು ಆರಾಮಾಗಿ ಹೇಳಿದ್ರು. ಇವಾಗ ಐನೂರು ಭಾಷೆ ಇದೆ ಅಂದರೆ, ಐನೂರು ರಾಜ್ಯದ ಮಾತನೇ ಇದೆ ಅಂದರೆ ಹೊಡೆದು ಚೆನ್ನಾಗಿ ಆಡ್ಬೋದು ಇವ್ರನ್ನ ಅಂದ್ಬಿಟ್ಟು ಅದೇ ಉದ್ದೇಶದಿಂದ ಬಂದರು. ನಮ್ಮ ಹತ್ರ ಇರೋ ಒಬ್ಬೊಬ್ಬರು ರಾಜರುಗಳ್ಗೂ ಹೊಡೆದ್ರು ಚೆನ್ನಾಗಿ. ಸೊ ಈ ಜಾತಿ ಮತ್ತು ಧರ್ಮ ಆಧಾರದ ಮೇಲೆ ಇವ್ರನ್ನ ಚೆನ್ನಾಗಿ ಹೊಡಿಬೋದು, ಭಾಷೆ ಆಧಾರದ ಮೇಲೆ ಹೊಡಿಬೋದು ಅಂತ ತಿಳ್ಕೊಂಡಿದ್ದ ಬ್ರಿಟಿಷರುಗಳು, ಮೊಘಲರು, ಪೋರ್ಚುಗೀಸರು ಏನಂದರೆ ಅದೇ ಆಧಾರದ ಮೇಲೆ ನಮ್ಮನ್ನು ಹೊಡೆದು ಇನ್ನೂರು ವರ್ಷಗಳ ಆಳ್ವಿಕೆ ಮಾಡಿ ನಮ್ಮ ಹತ್ರಲಿದ್ದ ಸಂಪತ್ತನ್ನು ದೋಚ್ತಾ ಹೋದರು.
ಅದರ ಈ ಈ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ತುಂಬ ಮಹಾನ್ ಗಣ್ಯ ವ್ಯಕ್ತಿಗಳು ತಮ್ಮ ಜೀವವನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಏನಪ್ಪ ಅಂದರೆ ಎರಡು ವಿಭಾಗವಾಗಿ ಹೋರಾಟಗಳು ನಡೆಯುತ್ತಿತ್ತು, ಶಾಂತಿಕಾರಿಗಳು ಮತ್ತು ಕ್ರಾಂತಿಕಾರಿಗಳು. ಅವ್ರನ್ನ ಮಂದಗಾಮಿಗಳು, ತೀವ್ರಗಾಮಿಗಳು ಅಂತ ಕರೀತಿದ್ರು ಮೊದಲು. ಸೊ ಅವರು ಶಾಂತಿಕಾರಿ ಹೋರಾಟಗಾರರಾಗಿದ್ದರಿಂದ ಅದು ಅವರಿಗೆ ಸರಿ ಹೊಂದೋದಿಲ್ಲ. ಶಾಂತಿಕಾರಿಗಳು ಮತ್ತು ತೀವ್ರ ಇದು ಕ್ರಾಂತಿಕಾರಿಗಳು ಅಂತಲೇ ಕರೆಯೋಣ ನಾವು ಅವರನ್ನು. ಸೊ ಅವರು ಎಷ್ಟೋ ಜನ ರಕ್ತದಿಂದ ಸಿಕ್ಕಿರುವ ರಕ್ತದಾನಗಳಿಂದ ಸಿಕ್ಕಿರುವಂತಹ ದಿನ ಇದು ನಮಗೆ. ಸೊ ಶಾಂತಿಯಿಂದ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂದರೆ ನಂಬೋಕ್ಕೆ ತುಂಬ ಕಷ್ಟವಾಗಿರುತ್ತೆ. ಸೊ ಏಕೆಂದರೆ ಎಲ್ಲರೂ ಹೋರಾಟ ಮಾಡ್ಕೊಂಡು ಉಪ್ಪಿಡ್ಕ ಕುಂತ್ಕೊಬಿಡ್ತಿದ್ರು. ಇದು ನಮಗೆ ಮೂಲ ಏನಂದರೆ ಕ್ರಾಂತಿಕಾರಿಗಳಿಂದಲೇ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದರೆ ಅವರು ತಂದಂಥ ಪ್ರೆಷರು, ಅವರು ಕಟ್ಟಿದ ಸಂಘಟನೆಗಳು, ಅವರು I A ನಮಗೋಸ್ಕರ ಅವರು ತಮ್ಮ ಸಂಸಾರ ಫ್ಯಾಮಿಲಿಯನ್ನು ಬಿಟ್ಟು ನಮ್ಮ ದೇಶಕ್ಕೋಸ್ಕರ ತಮ್ಮ ಜೀವವನ್ನೇ ತೆತ್ತಿದ್ದಾರೆ. ಆ ಥರ ನೋಡ್ತಾ ಹೋದರೆ ಅವರುಗಳನ್ನ ಇವಾಗ ನೆನೀತಾ ಹೋಗೋಣ. ಇದರಲ್ಲಿ ಪ್ರಮುಖವಾಗಿ ಬರೋರಂದರೆ ಭಗತ್ ಸಿಂಗು, ಬಾಲಗಂಗಾಧರ ತಿಲಕು, ಮತ್ತು ಕಿತ್ತೂರು ರಾಣಿ ಝಾನ್ಸಿ ಲಕ್ಷ್ಮೀಬಾಯಿ, ಸಂಗೊಳ್ಳಿ ರಾಯಣ್ಣ, ಅಲ್ಲಿ ಬಂದ್ಬಿಟ್ಟು ಸುಭಾಷ್ ಚಂದ್ರ ಬೋಸ್. ಅವರು ಕಟ್ಟಿದಂತಹ indian ನ್ಯಾಷನಲ್ ಆರ್ಮಿ ಏನಿದೆ ಅದರ ಅದರ ಭಯವೇ ಅರ್ಧ ಬ್ರಿಟಿಷರಿಗೆ ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕೆ ಮೂಲವಾಗಿತ್ತು. ಏಕೆಂದರೆ ಅವಾಗ ಏನು ಎರಡನೇ ಮಹಾಯುದ್ಧ ನಡೆಯುತ್ತೋ ಆ ಟೈಮಲ್ಲಿ ಬ್ರಿಟಿಷರ ಸಂಪತ್ತೆಲ್ಲ ಕೊಚ್ಕೊಂಡು ಹೊರ್ಟೋಗಿತ್ತು. ನಮ್ಮ ಹತ್ರ ಕೊಳ್ಳೆ ಹೊಡೆದದ್ದೆಲ್ಲ ಎರಡನೇ ಮಹಾಯುದ್ಧದಲ್ಲಿ ಧೂಳಿಪಟ ಆಗಿಬಿಟ್ಟಿತ್ತು. ಅಲ್ಲಿ ಅವರ ಬ್ರಿಟನ್ ಏನಿತ್ತು ಸರ್ವನಾಶ ಆಗೋಗಿತ್ತು. ಮತ್ತು ಅವರಿಗೆ ನಮ್ಮ ಆಳೋದಕ್ಕೆ ಬೇಕಾದಂಥ ಸೈನ್ಯ ಸೈನ್ಯದ ಸೌಕರ್ಯ ಸೌಲಭ್ಯಗಳು ಕಡಿಮೆ ಆಗೋಗಿತ್ತು. ಯಾಕೆಂದರೆ ಬ್ರಿಟಿಷರ ಸೈನ್ಯದಲ್ಲಿದ್ದ ಸ ಸೈನಿಕರು ಆಲ್ಮೋಸ್ಟ್ ನಮ್ಮ ಇಂಡಿಯಾದ ನಮ್ಮ ಭಾರತೀಯರನ್ನೇ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದವರೆಗೂ ಸೇರ್ಕೊಂಡಿರ್ತಾರೆ. ಹಂಗಾಗಿ ಯಾವಾಗ ಅವರು ತಿರುಗಿ ತಿರುಗಿ ಬೀಳ್ತಾರೆ ಮತ್ತು ನಮ್ಮ ಮೇಲೆ ಅನ್ನೋ ಒಂದು ಭಯ ಇತ್ತು. ಅದ್ರ ಜೊತೆಗೆ ಏನಪ್ಪ ಅಂದರೆ ನಮ್ಮ indian ನ್ಯಾಷನಲ್ ಆರ್ಮಿ ಏನಿದೆ, ಸುಭಾಷ್ ಚಂದ್ರ ಬೋಸ್ ಅವರು ಕಟ್ಟಿದ ಆರ್ಮಿ, ಅದು ಫುಲ್ಲು ಪವರ್ಫುಲ್ಲಾಗಿತ್ತು. ಇಡೀ ಪ್ರಪಂಚದಲ್ಲೇ ತುಂಬ ಸ್ಟ್ರಾಂಗ್ ಪವರ್ಫುಲ್ ಸೇನೆಯನ್ನು ಕಟ್ಟಿದರು. ಸೊ ಹಂಗಾಗಿ ಅವ್ರಿಗೆ ಬ್ರಿಟಿಷರಿಗೆ ತುಂಬ ಭಯ ಇತ್ತು. ಈಗ ಆಲ್ರೆಡಿ ನಾವು ಎರಡನೇ ಮಹಾಯುದ್ಧದಲ್ಲಿ ಎಲ್ಲ ಕಳ್ಕೊಂಡಿದ್ದೀವಿ, ನೆಕ್ಸ್ಟ್ ಇವ್ರನ್ನ ಬಿಟ್ಟರೆ ಭಾರತೀಯರು ನಮ್ಮ ಮೇಲೆ ಏನಾರ indian ನ್ಯಾಷನಲ್ ಆರ್ಮಿ ಏನಾರು ನಮ್ಮ ಮೇಲೆ ಯುದ್ಧಕ್ಕೆ ಬಂತು ಅಂದರೆ ನಾವು ಇವ್ರನ್ನ ತಡೆಯೋದಕ್ಕಾಗೋದಿಲ್ಲ ಅನ್ನೋ ಮೂಲ ಉದ್ದೇಶದಿಂದ ಅವ್ರೇನು ಮಾಡಿದ್ರು, ಆಗಸ್ಟ್ ಹದಿನೈದು ನಮಗೆ ಸಾವಿರದ ಒಂಬೈನೂರ ನಲವತ್ತೆಂಟು ನಲವತ್ತೊಂಬತ್ತಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತ ಇದ್ದವರು ಒಂದು ವರ್ಷ ಮುಂಚಿತವಾಗಿ ಏನಕ್ಕಪ್ಪ ಕೊಟ್ಟರು ಆತುರವಾಗಿ ಅಂದರೆ ಇದೇ ಉದ್ದೇಶದಿಂದ ಅವರು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದು. ಸೊ ನೆಕ್ಸ್ಟ್ ಇದರ ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ ಜಪಾನಿಯ ಇವರಿಗೆ ಶರಣಾದ ದಿನ ಆಗಸ್ಟ್ ಹದಿನೈದು. ಅದು ಇವರ ನೆನಪಿನ ಏನಂದರೆ ಅವ್ರಿಗೆ ತುಂಬ ಸೋತು ಸೊರಗೋಗಿರ್ತಾರೆ ಎರಡನೇ ಮಹಾಯುದ್ಧದಲ್ಲಿ. ಸೊ ಆವಾಗ ಇವ್ರಿಗೆ ಸೋವಿಯತ್ ಕೂಟದಲ್ಲಿ ಇದಾಗೋಗಿರೋದ್ರಿಂದ ಸಪೋರ್ಟ್ ಮಾಡಿದಾಗ ಯಾವುದು ರಷ್ಯನ್ ಸೋವಿಯತ್ ಕೂಟ ಸಪೋರ್ಟ್ ಮಾಡ್ತಾರೆ. ಅವಾಗ ಒಂದು ರೇಂಜಿಗೆ ಗೆಲ್ ಫೈನಲಾಗಿ ಏನಾಯ್ತಾರೆ, ಬ್ರಿಟಿಷರು ಗೆಲ್ತಾರೆ. ಆದರೆ ಅವ್ರಿಗೆ ಆಗಿರೋ ಲಾಸಿಂದ ಸಿಕ್ಕಾಪಟ್ಟೆ ದಿವಾಳಿ ಆಗಿರ್ತಾರೆ ಅವರು. ಹಂಗಾಗಿ ಅವ್ರು ಶರಣಾದ ದಿನನ ಯಾರು ಜಪಾನೀಸ್ ಇವ್ರಿಗೆ ಬ್ರಿಟಿಷರಿಗೆ ಶರಣಾದ ಆಗಸ್ಟ್ ಹದಿನೈದನ್ನು ಅವರು ನೆನಪಿನ ದಿನವಾಗಿ ಅವ್ರು ನಮ್ಗೇನು ಮಾಡ್ತಾರೆ, ಈ ಅದನ್ನು ನಮಗೆ ಸ್ವಾತಂತ್ರ್ಯ ದಿನವಾಗಿ ಕೊಟ್ಟು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರನೇ ಅರ್ಧ ರಾತ್ರಿಲಿ ನೈಟ್ ನಲವತ್ತ ಐದು ಹನ್ನೊಂದು ನಲವತ್ತ ಐದರಿಂದ ಐವತ್ತೈದರಿಂದ ಹನ್ನೆರಡರ ಒಳಗಡೆನೇ ಸ್ವಾತಂತ್ರ್ಯ ದಿನಾಚರಣೆಯಾಗಿ ಘೋಷಿಸಿ ಅದನ್ನು ಬದಲಾವಣೆ ಮಾಡಿ ಅರ್ಧ ರಾತ್ರಿಯಲ್ಲಿ ಬಿಟ್ಟು ಹೋಗ್ತಾರೆ. ಸೊ ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ ಅವರು ಅದನ್ನು ಲಕ್ಕಿ ದಿನ ಎಂದು ಗಮನಿಸಿದ್ದಾರೆ. ಹಂಗಾಗಿ ಅದನ್ನು ನಮಗೆ ಕೊಟ್ಟೋಗ್ತಾರೆ. ಮತ್ತು ಸೊ ಅವರು ನಮಗೇನಂದರೆ ದೇಶ ನಮ್ಗೆ ಕೊಡೋಕೆ ಮೊದಲೇ ದೇಶನ ಒಡೆದು ಎರಡು ವಿಭಾಗ ಮಾಡಿ ಹೋದರು. ಅದರಲ್ಲಿ ಒಂದು ಬಂದ್ಬಿಟ್ಟುತ್ತೆ ಪಾಕಿಸ್ತಾನ, ಇನ್ನೊಂದು ಬಂದ್ಬಿಟ್ಟು ಇಂಡಿಯಾ. ಸೊ ಅವರು ಮಧ್ಯರಾತ್ರಿ ಏನಕ್ಕೋಸ್ಕರ ಘೋಷಿಸಿದ್ರು ಅಂದರೆ ಅವರ ಲಕ್ಕಿ ದಿನ ಅಂದ್ಕೊಂಡು. ಏಕೆ ಅಂದರೆ ಅವರು ಎರಡನೇ ಮಹಾಯುದ್ಧದಲ್ಲಿ ಸುಣ್ಣವಾಗಿರೋ ಟೈಮಲ್ಲಿ ಅವರಿಗೆ ಜಪಾನೀಸ್ ಶರಣಾಗ್ತಾರೆ. ಯಾವಾಗ ಆಗಸ್ಟ್ ಹದಿನೈದರಲ್ಲಿ ಶರಣಾಗ್ತಾರೆ. ಸೊ ಅವರು ಅದನ್ನು ಲಕ್ಕಿ ದಿನ ಅಂತ ಪರಿಗಣಿಸ್ತಾರೆ. ಹಂಗಾಗಿ ನಮಗೆ ಆತುರವಾಗಿ ಕೊಡ್ತಾರೆ. ಆತುರವಾಗಿ ಏನು ಈ ಬದಲಾವಣೆ ಆಯಿತು ಅದು ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಡೆಯುತ್ತೆ. ಹನ್ನೆರಡು ಗಂಟೆ ಅಂದರೆ ಹನ್ನೊಂದು ನಲವತ್ತ ಐದು ಐವತ್ತೈದರ ಸಮಥಿಂಗಲ್ಲಿ ಸ್ಟಾರ್ಟಾಗಿ ಹನ್ನೆರಡು ಗಂಟೆ ಆಗೋಷ್ಟಿಗೆ ಬದಲಾವಣೆ ಆಗುತ್ತೆ. ದೇಶ ಸ್ವಾತಂತ್ರ್ಯ ಘೋಷಿಸ್ತಾರೆ ಕೊಡ್ತಾರೆ. ಸೊ ಆ ಟೈಮಲ್ಲೇ ಪಾಕಿಸ್ತಾನಕ್ಕೆ ಕೊಡ್ತಾರೆ. ಅಲ್ಲೇನಂದರೆ ಟೈಮ್ ವೇರಿಯೇಷನ್ ಇರೋದ್ರಿಂದ ಹಾಫ್ ಆನ್ ಅವರ್ ಅವ್ರು ನಮಗಿನ್ನ ಹಿಂದೆ ಇರೋದ್ರಿಂದ ಏನಾಗುತ್ತೆ ಅವರಿಗೆ ಆಗಸ್ಟ್ ಫೋ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೇಳು ಸ್ವಾತಂತ್ರ್ಯ ದಿನಾಚರಣೆ ಅಂತ ಪರಿಗಣಿಸ್ಕೊತಾರೆ. ನಮಗೇನಂದ್ರೆ ಹನ್ನೆರಡು ಗಂಟೆ ಆಗಿರೋದ್ರಿಂದ ನಾವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೇಳು ಸ್ವಾತಂತ್ರ್ಯ ದಿಕ್ಕ ಸಿಕ್ಕ ದಿನ ಎಂದು ನಾವು ಪರಿಗಣಿಸ್ತೀವಿ. ಈ ದಿನವನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆಯಾಗಿ ಮಾಡ್ತೀವಿ. ಸೊ ಇದ್ರ ಹಿಂದೆಗಡೆ ಎಷ್ಟೋ ಸಾವಿರಾರು ಮಹಾನ್ ವ್ಯಕ್ತಿಗಳ ರಕ್ತದ ಹೊಳೆ ಹರಿಸಿದ್ದಾರೆ. ಭಗತ್ ಸಿಂಗ್ ಅವರು ಇಂಪಾರ್ಟೆಂಟಾಗಿ ಭಗತ್ ಸಿಂಗ್ ಅವ್ರನ್ನ ಕೂಡ ನೆನೆಯಬೇಕಾಗುತ್ತದೆ ಈ ಗಳಿಗೆಯಲ್ಲಿ.
ಮತ್ತೆ ಸುಭಾಷ್ ಚಂದ್ರ ಬೋಸ್ ಅವರು.
ಏನಂದರೆ ಅವರು ಅವರ ಧ್ವನಿ ಏನಾಗಿತ್ತು ಅಂದರೆ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ದೇಶ ಕೊಡುತ್ತೇನೆ ಎನ್ನುವುದು ಅವರ ಧ್ವನಿಯಾಗಿತ್ತು. ಸೊ ಅವರು ಅದೇ ಥರ ತಮ್ಮ ಒಂದು ಸೈನ್ಯವನ್ನು ಕಟ್ಟಿ ಆ ಸೈನ್ಯವನ್ನು ದೇಶಕ್ಕೋಸ್ಕರ ಹೋರಾಡುವುದಕ್ಕೆ ಕೊಟ್ಟರು. ಅವರ ಅಣ್ಣ, ಅವರ ತಮ್ಮಂದಿರು ಏನಿದ್ದಾರೆ ಅವರಿಬ್ಬರು ಕೂಡ ಅದು ಈ ದೇಶಕ್ಕೋಸ್ಕರನೇ ತ್ಯಾಗ ಮಾಡಿ ತಮ್ಮ ಜೀವವನ್ನು ತ್ಯಾಗ ಮಾಡಿದರು. ಭಗತ್ ಸಿಂಗ್ ಫ್ಯಾಮಿಲಿ ಏನಿದೆ ಅವರ ಇಡೀ ಭಗತ್ ಸಿಂಗ್ ಫ್ಯಾಮಿಲಿ ದೇಶಕ್ಕೋಸ್ಕರನೇ ತಮ್ಮ ಜೀವಗಳನ್ನು ತ್ಯಾಗ ಮಾಡಿದ್ದಾರೆ. ಸೊ ಭಗತ್ ಸಿಂಗ್ ಅವರಂಥ ದೊಡ್ಡ ಮಹಾನ್ ವ್ಯಕ್ತಿಗಳನ್ನೆಲ್ಲ ಈ ಸಮಯದಲ್ಲಿ ನಾವು ನೆನೆಯಬೇಕು. ಅವ್ರೇನಪ್ಪ ಅಂದರೆ ಆ ಚಿಕ್ಕ ವಯಸ್ಸಿನಲ್ಲಿಯೇ ಅವರು ದೇಶಭಕ್ತಿ ಅಷ್ಟೊಂದು ತುಂಬಿತ್ತು ಅವ್ರ ಹತ್ರ. ಸೊ ಹಂಗಾಗಿ ಈ ದಿನವನ್ನು ತುಂಬ ಸ್ಪೆಷಲ್ ಡೇ ಆಗಿ, ಜೊತೆಗೆ ಆ ಮಹಾನ್ ಗಣ್ಯ ವ್ಯಕ್ತಿಗಳ ಕೊಟ್ಟಂಥ ಭಿಕ್ಷೆಯಾಗಿ ನಾವು ಪರಿಗಣಿಸುತ್ತಾ ತುಂಬ ಸಂಭ್ರಮ ಪಡೋಣ. ಸೊ ಅವರನ್ನು ಕೂಡ ನೆನೆಯುತ್ತಾ ಹೋಗೋಣ. ಇದರಲ್ಲಿ ಏನಪ್ಪ ಅಂದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಅಂತ ಅವ್ರು ಏನು ಕರೀತಿದ್ರು ಅವಾಗ, ನಾವು ಶಾಂತಿಕಾರರು ಮತ್ತು ಕ್ರಾಂತಿಕಾರರು ಅಂತ ಕರಿತೀವಿ. ಸೊ ಶಾಂತಿಯಿಂದ ಇವರು ಯಾವುದೇ ಕಾರಣಕ್ಕೂ ನಮಗೆ ದೇಶ ಕೊಟ್ಟರು ಅಂದರೆ ನಂಬೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಇವತ್ತಿನ ದಿನ ಕ್ರಾಂತಿಕಾರಿಗಳಿಗೂ ಶಾಂತಿಕಾರಿಗಳು ಇಬ್ಬರಿಗೂ ತುಂಬ ಕೃತಜ್ಞತೆ ಹೇಳೋಣ. ಸೊ ಅವರು ಕೊಟ್ಟ ದೇಶವನ್ನು ನಾವು, ಅವರು ಕೊಟ್ಟಾಗ ನಾವು ತುಂಬ ಹಿಂದೆ ಇದ್ವಿ. ಇವಾಗ ಇವಾಗಿನ ನಮ್ಮ ದೇಶ ತುಂಬ ಅಭಿವೃದ್ಧಿಶೀಲ ರಾಷ್ಟ್ರವಾಗಿ, ಪವರ್ಫುಲ್ ಶಕ್ತಿಯಾಗಿ, technology ಯಾಗಿ, ಡಿಜಿಟಲೀಕರಣವಾಗಿ ಬೆಳೆದು ಎಲ್ಲ ದೇಶಗಳಿಗೂ ಸವಾಲೊಡ್ಡಿ ನಿಂತಿದೆ. ಸೊ ಇವಾಗ ನಾವು ನಾಲ್ಕನೇ ಅತಿ ಅಭಿವೃದ್ಧಿ ಶ್ರೀಮಂತ ದೇಶವಾಗಿ ನಿಂತಿದ್ದೀವಿ. ಸೊ ನಾವು ಕೂಡ ದೇಶಭಕ್ತಿಯನ್ನು ಮೂಡಿಸಿಕೊಂಡು ನಮ್ಮ ಕೈಲಾದಷ್ಟು ದೇಶಕ್ಕೆ ಒಳ್ಳೆಯದನ್ನು ಮಾಡೋಣ. ಸೊ ನಮ್ಮ ಮುಂದಿನ ತಲೆಮಾರಿಗೂ ಹೇಳ್ತಾ ಹೋಗೋಣ. ಓಕೆ, ಬಾಯ್, ಮತ್ತೆ ಸಿಗೋಣ. ಒನ್ಸ್ ಮೋರ್ ಎಲ್ಲರಿಗೂ ಹ್ಯಾಪಿ indipendenceday, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಖುಷಿ ಖುಷಿಯಾಗಿ ಇವತ್ತಿನ ದಿನನ ಎಲ್ಲರೂ ಗೌರವಯುತವಾಗಿ ನಮ್ಮ ರಾಷ್ಟ್ರಧ್ವಜಕ್ಕೆ ತುಂಬ ಮನಪೂರ್ವಕ ಗೌರವವಾಗಿ ಕೃತಜ್ಞತೆ ಸಲ್ಲಿಸಿ ನಾವು ಸಲ್ಲಿಸ್ತೀವಿ. ಬಾಯ್, ಮತ್ತೆ ಸಿಗೋಣ.